ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಯಲ್ಲಿ ಜನಿಸಿದವರಿಗೆ ಬ್ರಹ್ಮಾಂಡ ಒಂದು ವಿಶೇಷವಾದ ಉಡುಗೊರೆಯನ್ನು ನೀಡಲಿದೆ ಅಂತ ನಮ್ಮ ಮುಂದಿರುವ ಜ್ಯೋತಿಷ್ಯದ ಮೂಲಗಳು ಹೇಳ್ತಿವೆ.
ಹೌದು,
ಇದನ್ನ ಗಜಕೇಸರಿ ಯೋಗ ಅಂತ ಕರೀತಾರೆ. ಆದರೆ ಇದು ಪ್ರತಿ ವರ್ಷ ಬಂದು ಹೋಗೋ ಸಾಮಾನ್ಯ ಯೋಗ ಅಲ್ಲ.
ಖಂಡಿತ ಅಲ್ಲ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯ ಉದ್ದೇಶ ಏನು ಅಂದ್ರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರುವ ಈ ಯೋಗ ಯಾಕೆ ಅಷ್ಟು ಶಕ್ತಿಶಾಲಿ, ಮತ್ತೆ ಕರ್ಕಾಟಕ ರಾಶಿಯವರ ಜೀವನದ ಮೇಲೆ ಇದು ಆಳವಾದ ಪರಿಣಾಮ ಹೇಗೆ ಬೀರಬಹುದು ಅಂತ ಅರ್ಥ ಮಾಡ್ಕೊಳ್ಳೋದು.
ಹೌದು, ಇಲ್ಲಿನ ಕುತೂಹಲಕಾರಿ ವಿಷಯವೇ ಗ್ರಹಗಳ ಆ ಒಂದು ಆ, ಅಪರೂಪದ ಸಂಯೋಜನೆ.
ಹ್ಮ್
ಎರಡು ಸಾವಿರದ ಇಪ್ಪತ್ತಾರಲ್ಲಿ ಆಕ್ಚುಲಿ ಏನಾಗತ್ತೆ ಅಂದ್ರೆ, ಜ್ಞಾನ, ಅದೃಷ್ಟ ಮತ್ತು ವಿಸ್ತರಣೆಯ ಕಾರಕನಾದ ಗುರುಗ್ರಹ ಇದೆಯಲ್ಲ, ಅದು ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಪಡೆಯುತ್ತೆ.
ಹ್ಮ್ ಉಚ್ಚಸ್ಥಾನ ಅಂದ್ರೆ ಸ್ವಲ್ಪ ಸರಳವಾಗಿ ಹೇಳಿ.
ಅಂದ್ರೆ ಆ ಗ್ರಹ ತನ್ನ ಶಕ್ತಿಯ ಪರಾಕಾಷ್ಠೆಯಲ್ಲಿ ಇರ್ತಾನೆ, ತುಂಬಾನೇ ಬಲಶಾಲಿಯಾಗಿರ್ತಾನೆ.
ಓ, ಸರಿ ಸರಿ.
ಅದೇ ಸಮಯದಲ್ಲಿ ಕರ್ಕಾಟಕ ರಾಶಿಯ ಅಧಿಪತಿ ಯಾರು? ಚಂದ್ರ. ಆ ಚಂದ್ರ ತನ್ನ ಸ್ವರಾಶಿಯಲ್ಲಿಯೇ, ಅಂದ್ರೆ ತನ್ನ ಸ್ವಂತ ಮನೆಯಲ್ಲೇ ಇರ್ತಾನೆ.
ಓ, ಹಾಗೆ.
ಹೌದು, ಇದು ಗ್ರಹಕ್ಕೆ ಒಂದು ರೀತಿ ಆರಾಮ, ಸ್ಥಿರತೆ ಮತ್ತೆ ಪೂರ್ಣ ಬಲವನ್ನ ಕೊಡತ್ತೆ.
ಅಂದ್ರೆ ಒಬ್ಬ ಅತಿಥಿ, ಇಲ್ಲಿ ಗುರು, ತನ್ನ ಅತ್ಯಂತ ಶಕ್ತಿಶಾಲಿಯಾದ ಸ್ಥಾನದಲ್ಲಿದ್ದಾಗ ಆ ಮನೆಯ ಯಜಮಾನನೇ, ಅಂದ್ರೆ ಚಂದ್ರ, ಅವನ ಜೊತೆಗೇ ಇರ್ತಾನೆ. ಇದು ಇದು ನಿಜಕ್ಕೂ ಒಂದು ಅದ್ಭುತ ಸಂಯೋಜನೆ ಅಲ್ವಾ?
ನಿಖರವಾಗಿ, ಎಕ್ಸಾಕ್ಟ್ಲಿ ಅದೇ ಪಾಯಿಂಟ್. ಇದೇ ಕಾರಣಕ್ಕೆ ಇದನ್ನ ಕೇವಲ ಒಂದು ಯೋಗ ಅಂತ ಪರಿಗಣಿಸಲ್ಲ. ಮೂಲಗಳು ಇದನ್ನ ಮಹಾರಾಜಯೋಗದ ಮಟ್ಟಕ್ಕೆ ಹೋಲಿಸ್ತವೆ.
ಮಹಾರಾಜಯೋಗ.
ಹೌದು, ಉಚ್ಚ ಗುರು ಮತ್ತೆ ಸ್ವರಾಶಿ ಚಂದ್ರನ ಈ ಸಂಯೋಗ ಅನ್ನೋದು ಬಹಳ ಅಪರೂಪ. ಇದರ ಪರಿಣಾಮಗಳು ಕೂಡ ದೀರ್ಘಕಾಲ ಉಳಿಯುವಂಥದ್ದು.
ಹಾಗಾದ್ರೆ ಈ ಗಜಕೇಸರಿ ಯೋಗ ಅನ್ನೋ ಹೆಸರನ್ನೇ ಒಮ್ಮೆ ಬಿಡಿಸಿ ನೋಡೋಣ. ಈ ಹೆಸರು ಕೇಳೋಕೆ ಎಷ್ಟು ಭವ್ಯವಾಗಿದೆ ಅಲ್ವಾ? ಶಾಸ್ತ್ರಗಳಲ್ಲಿ ಗಜ ಮತ್ತೆ ಕೇಸರಿ ಅನ್ನೋ ಪದಗಳು ಏನನ್ನ ಸೂಚಿಸ್ತವೆ?
ಖಂಡಿತ. ಶಾಸ್ತ್ರದ ಪ್ರಕಾರ ಜಾತಕದಲ್ಲಿ ಗುರುವು ಚಂದ್ರನಿಂದ ಕೇಂದ್ರ ಸ್ಥಾನದಲ್ಲಿ, ಅಂದ್ರೆ ಒಂದು, ನಾಲ್ಕು, ಏಳು ಅಥವಾ ಹತ್ತನೇ ಮನೆಯಲ್ಲಿದ್ದಾಗ ಈ ಯೋಗ ಉಂಟಾಗತ್ತೆ.
ಹ್ಮ್
ಆದ್ರೆ ಎರಡ್ ಸಾವಿರ ಇಪ್ಪತ್ತಾರರಲ್ಲಿ ಆಗ್ತಾ ಇರೋದು ಇನ್ನೂ ವಿಶೇಷ. ಇಲ್ಲಿ ಗುರುವು ಚಂದ್ರನಿಗೆ ಲಗ್ನ ಸ್ಥಾನದಲ್ಲೇ, ಅಂದ್ರೆ ಒಂದನೇ ಮನೆಯಲ್ಲೇ ಇರ್ತಾನೆ.
ಓಹ್.
ಇದು ಈ ಯೋಗದ ಅತ್ಯುತ್ತಮ ಮತ್ತು ಅತ್ಯಂತ ಪ್ರಬಲವಾದ ರೂಪ. ಇನ್ನು ಗಜ ಮತ್ತೆ ಕೇಸರಿ ಪದಗಳಿಗೆ ಬಂದ್ರೆ, ಗಜ ಅಂದ್ರೆ ಆನೆ.
ಆನೆ.
ಹೌದು, ಇದು ಕೇವಲ ಶಕ್ತಿಯಲ್ಲ, ಬದಲಿಗೆ ಐಶ್ವರ್ಯ, ಸ್ಥಿರತೆ, ಗಾಂಭೀರ್ಯ ಮತ್ತೆ ಜ್ಞಾಪಕ ಶಕ್ತಿಯ ಸಂಕೇತ.
ಹೌದು ಹೌದು, ಆನೆಯ ನಡಿಗೆಯಲ್ಲಿ ಒಂದು ಗಾಂಭೀರ್ಯ, ಒಂದು ಸ್ಥಿರತೆ ಇರುತ್ತೆ. ಅದು ಅವಸರ ಮಾಡೋದಿಲ್ಲ.
ಕರೆಕ್ಟ್. ಇನ್ನು ಕೇಸರಿ ಅಂದ್ರೆ ಸಿಂಹ.
ಇದು ಧೈರ್ಯ, ನಾಯಕತ್ವ, ರಾಜಸತ್ವ, ಅಧಿಕಾರ ಇದನ್ನೆಲ್ಲ ಪ್ರತಿನಿಧಿಸುತ್ತೆ.
ಕಾಡಿನ ರಾಜ.
ಹೌದು. ಹಾಗಾಗಿ ಈ ಯೋಗ ಇರೋರು ತಮ್ಮ ಕ್ಷೇತ್ರದಲ್ಲಿ ರಾಜರ ಹಾಗೆ ಇರ್ತಾರೆ. ಅವರು ಯಾರ ಕೆಳಗೂ ಅಷ್ಟು ಸುಲಭವಾಗಿ ಕೆಲಸ ಮಾಡೋಕ್ ಇಷ್ಟಪಡಲ್ಲ. ಬದಲಿಗೆ ಸ್ವತಂತ್ರವಾಗಿರಲು ಬಯಸ್ತಾರೆ.
ಅಂದ್ರೆ ಆನೆ ಗಾಂಭೀರ್ಯ ಮತ್ತು ಸಿಂಹದ ಪರಾಕ್ರಮ ಎರಡೂ ಒಟ್ಟಿಗೆ ಸೇರ್ದ ಹಾಗೆ. ಒಬ್ಬ ವ್ಯಕ್ತಿಯಲ್ಲಿ ಈ ಎರಡೂ ಗುಣಗಳು ಒಟ್ಟಿಗೆ ಬಂದ್ರೆ ಅವರ ವ್ಯಕ್ತಿತ್ವವೇ ಬದಲಾಗುತ್ತಲ್ವೇ?
ಖಂಡಿತವಾಗಿಯೂ. ಈ ಎರಡೂ ಶಕ್ತಿಗಳು ಸೇರಿದಾಗ ಆ ವ್ಯಕ್ತಿ ಆಂತರಿಕವಾಗಿ ಅತ್ಯಂತ ಬಲಶಾಲಿಯಾಗ್ತಾರೆ. ಸಮಾಜದಲ್ಲಿ ಗೌರವ, ಕೀರ್ತಿ, ಜನರ ಮೆಚ್ಚುಗೆಯನ್ನ ಗಳಿಸ್ತಾರೆ.
ಹ್ಮ್
ದೃಢತೆ ಇರುತ್ತೆ. ಜನ ಅವರ ಮಾತಿಗೆ ಬೆಲೆ ಕೊಡ್ತಾರೆ.
ಹಾಗಾದ್ರೆ ಕರ್ಕಾಟಕ ರಾಶಿಯವರು ಈ ಶಕ್ತಿಶಾಲಿ ಯೋಗದ ಲಾಭ ಪಡೆಯೋಕೆ ಯಾವುದಾದ್ರೂ ನಿರ್ದಿಷ್ಟ ಸಮಯ ಇದೆಯಾ, ಅಥವಾ ಎರಡ್ ಸಾವಿರದ ಇಪ್ಪತ್ತಾರು ಪೂರ್ತಿ ಇದರ ಪ್ರಭಾವ ಇರುತ್ತಾ?
ಒಂದು ನಿರ್ದಿಷ್ಟ ಅವಧಿ ಇದೆ ಇದರ ಪ್ರಭಾವ. ಆ, ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತಾರರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರವರೆಗೆ ತುಂಬಾನೇ ಪ್ರಬಲವಾಗಿರುತ್ತೆ.
ಜೂನ್ನಿಂದ ಡಿಸೆಂಬರ್ವರೆಗೆ?
ಹೌದು. ಈ ಸಮಯದಲ್ಲಿ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ತನ್ನ ಉಚ್ಚ ಸ್ಥಿತಿಯಲ್ಲಿರ್ತಾನೆ. ಈ ಅವಧಿಯಲ್ಲಿ ಪ್ರತಿ ತಿಂಗಳು ಯಾವಾಗ ಚಂದ್ರನು ಕರ್ಕಾಟಕ ರಾಶಿಯಲ್ಲಿ ಸಂಚರಿಸ್ತಾನೋ ಆ ಎರಡೂವರೆ ದಿನಗಳು.
ಆ ದಿನಗಳಲ್ಲಿ ಇದರ ಶಕ್ತಿ ಇನ್ನೂ ಹೆಚ್ಚಿರುತ್ತೆ ಅಂತಾಯ್ತು.
ಎಕ್ಸಾಕ್ಟ್ಲಿ. ಆ ದಿನಗಳು ಅತ್ಯಂತ ಪ್ರಭಾವಶಾಲಿಯಾಗಿರುತ್ತೆ.
ಓ, ಹಾಗಾ?
ಹೌದು. ಅದರಲ್ಲೂ ವಿಶೇಷವಾಗಿ ಸೋಮವಾರ ಅಂದ್ರೆ ಚಂದ್ರನ ದಿನ, ಗುರುವಾರ ಅಂದ್ರೆ ಗುರುವಿನ ದಿನ, ಮತ್ತೆ ಹುಣ್ಣಿಮೆ ಅಂದ್ರೆ ಪೌರ್ಣಿಮೆ ದಿನಗಳಲ್ಲಿ ಈ ಯೋಗದ ಶಕ್ತಿ ಬಹಳ ಹೆಚ್ಚಾಗಿರುತ್ತೆ.
ಹ್ಮ್ ಹಣಕಾಸಿನ ವಿಷಯದಲ್ಲಿ ಇದರ ಪರಿಣಾಮಗಳೇನು? ಇಲ್ಲಿಂದ ವಿಷಯ ನಿಜವಾಗಿಯೂ ಆಸಕ್ತಿದಾಯಕವಾಗುತ್ತೆ.
ಹೌದು, ಹಣಕಾಸಿನ ದೃಷ್ಟಿಯಿಂದ ನೋಡಿದ್ರೆ ಇದೊಂದು ಸುವರ್ಣಾವಕಾಶ. ಹಲವು ವರ್ಷಗಳಿಂದ ಕಾಡ್ತಿದ್ದ ಹಳೆಯ ಆರ್ಥಿಕ ಸಮಸ್ಯೆಗಳು, ಸಾಲಗಳು ಇವೆಲ್ಲ ಒಂದೊಂದಾಗಿ ಬಗೆಹರಿಯೋ ಸಾಧ್ಯತೆಗಳಿವೆ.
ಹ್ಮ್ ಸ್ಥಿರಾಸ್ತಿ ಅಂದ್ರೆ ಮನೆ, ಭೂಮಿ ಅಥವಾ ಬೇರೆ ಆಸ್ತಿಗಳಿಂದ ಲಾಭ ಬರುವ ಸೂಚನೆಗಳಿವೆ. ಆದರೆ ಇಲ್ಲಿ ಅತ್ಯಂತ ಮುಖ್ಯವಾದ ಆಳವಾದ ಅಂಶ ಅಂದ್ರೆ, ಮೂಲಗಳು ಹೇಳೋ ಪ್ರಕಾರ ಹಣದ ಅವಕಾಶಗಳು ಹೆಚ್ಚಾಗಿ ಕುಟುಂಬದ ಮೂಲಕ ತೆರೆದುಕೊಳ್ತವೆ.
ಒಂದು ನಿಮಿಷ, ಕುಟುಂಬದ ಮೂಲಕವೇ ಯಾಕೆ? ಇದು ಬಹಳ ಕುತೂಹಲಕಾರಿಯಾಗಿದೆ.
ಅದಕ್ಕೊಂದು ಸುಂದರವಾದ ಜ್ಯೋತಿಷ್ಯದ ಕಾರಣವಿದೆ. ಕರ್ಕಾಟಕ ರಾಶಿ ಇದೆಯಲ್ಲ, ಅದು ಜ್ಯೋತಿಷ್ಯದಲ್ಲಿ ಮನೆ, ತಾಯಿ, ಕುಟುಂಬ ಮತ್ತೆ ಭಾವನೆಗಳನ್ನ ಪ್ರತಿನಿಧಿಸುತ್ತೆ.
ಸರಿ, ಗುರುಗ್ರಹ ಜ್ಞಾನ, ಅದೃಷ್ಟ ಮತ್ತು ದೈವಿಕ ಆಶೀರ್ವಾದವನ್ನ ಸೂಚಿಸ್ತಾನೆ. ಈಗ ನೋಡಿ, ಉಚ್ಚನಾದ ಗುರು ಕುಟುಂಬದ ಮನೆಯಾದ ಕರ್ಕಾಟಕ ರಾಶಿಯಲ್ಲಿ ಕುಳಿತಾಗ ಅದೃಷ್ಟ ಎಲ್ಲಿಂದ ಬರುತ್ತೆ?
ಕುಟುಂಬದ ಮೂಲಕವೇ ಬರಬೇಕು.
ಹೌದು, ಅದು ಪೂರ್ವಜರ ಆಸ್ತಿ ರೂಪದಲ್ಲಿರಬಹುದು, ಪೋಷಕರ ಆರ್ಥಿಕ ಸಹಾಯ ಆಗಿರಬಹುದು, ಅಥವಾ ಕುಟುಂಬದ ಸದಸ್ಯರ ಸಹಕಾರದಿಂದ ಒಂದು ಹೊಸ ಆದಾಯದ ಮೂಲ ಹುಟ್ಕೊಳ್ಳೋದಾಗಿರಬಹುದು.
ಅಂದ್ರೆ ಇದು ಕೇವಲ ಲಾಟರಿ ಹೊಡೆದ ಹಾಗೆ ಬರುವ ಹಣ ಅಲ್ಲ, ಬದಲಿಗೆ ಕುಟುಂಬದ ಸಂಬಂಧಗಳನ್ನು ಬಲಪಡಿಸ್ಕೊಳ್ಳೋದ್ರಿಂದ ಬರುವ ಒಂದು ಸ್ಥಿರವಾದ ಸಂಪತ್ತು. ಇದು ಬಹಳ ಆಳವಾದ ವಿಷಯ.
ನಿಖರವಾಗಿ. ಈ ಸಮಯದಲ್ಲಿ ಕುಟುಂಬದೊಂದಿಗೆ ಸಂಬಂಧ ಎಷ್ಟು ಚೆನ್ನಾಗಿರುತ್ತೋ ಆರ್ಥಿಕ ಸ್ಥಿತಿ ಅಷ್ಟೇ ಉತ್ತಮಗೊಳ್ಳುತ್ತೆ. ಜೊತೆಗೆ ಗುರು ಜ್ಞಾನದ ಕಾರಕನಾಗಿರೋದ್ರಿಂದ ಅನಾವಶ್ಯಕ ಖರ್ಚುಗಳು ಕಡಿಮೆಯಾಗಿ ಉಳಿತಾಯವು ಗಣನೀಯವಾಗಿ ಹೆಚ್ಚಾಗುತ್ತೆ.
ಹ್ಮ್
ಹಣವನ್ನ ಹೇಗೆ ಸರಿಯಾಗಿ ನಿರ್ವಹಿಸಬೇಕು ಅನ್ನೋ ಒಂದು ವಿವೇಕ ಬರುತ್ತೆ.
ಇದು ಕೇಳೋಕೆ ಬಹಳ ಉತ್ತೇಜನಕಾರಿಯಾಗಿದೆ. ಹಾಗಾದ್ರೆ ಉದ್ಯೋಗ ಮತ್ತು ವೃತ್ತಿ ಜೀವನದ ಬಗ್ಗೆ ಏನ್ ಹೇಳ್ಬೋದು? ಹಣಕಾಸಿನ ಸ್ಥಿರತೆ ಅನ್ನೋದು ವೃತ್ತಿಯಲ್ಲಿನ ಪ್ರಗತಿಯನ್ನು ಅವಲಂಬಿಸಿರುತ್ತಲ್ವಾ?
ಖಂಡಿತ. ವೃತ್ತಿ ಜೀವನದಲ್ಲೂ ದೊಡ್ಡ ಮಟ್ಟದ ಬದಲಾವಣೆಗಳನ್ನ ನಿರೀಕ್ಷಿಸಬಹುದು. ವಿಶೇಷವಾಗಿ ಸರ್ಕಾರಿ ಕೆಲಸ, ಬ್ಯಾಂಕಿಂಗ್, ಬೋಧನೆ ಅಥವಾ ಯಾವುದೇ ಶಿಕ್ಷಣ ಕ್ಷೇತ್ರದಲ್ಲಿರೋರಿಗೆ ಅತ್ಯುತ್ತಮ ಪ್ರಗತಿ ಕಂಡುಬರುತ್ತೆ.
ಯಾಕಂದ್ರೆ ಗುರು ಶಿಕ್ಷಕ.
ಹೌದು, ಗುರು ಶಿಕ್ಷಕ ಮತ್ತು ಮಾರ್ಗದರ್ಶಕ. ಹಾಗಾಗಿ ಈ ಕ್ಷೇತ್ರಗಳಿಗೆ ವಿಶೇಷ ಅನುಗ್ರಹ ಇರುತ್ತೆ. ಪ್ರಮೋಷನ್ ಅಂದ್ರೆ ಬಡ್ತಿ ಸಿಗೋ ಸಾಧ್ಯತೆಗಳು ದಟ್ಟವಾಗಿವೆ. ಹಿರಿಯ ಅಧಿಕಾರಿಗಳಿಂದ ನಿರೀಕ್ಷೆಗೂ ಮೀರಿದ ಬೆಂಬಲ, ಪ್ರೋತ್ಸಾಹ ಸಿಗುತ್ತೆ.
ಅಂದ್ರೆ ಇದು ಕೇವಲ ನಮ್ಮ ಸ್ವಂತ ಪರಿಶ್ರಮದ ಫಲ ಅಲ್ಲ, ಬದಲಿಗೆ ನಮ್ಮ ಕೆಲಸವನ್ನ ಸರಿಯಾದ ಜನರು ಸರಿಯಾದ ಸಮಯದಲ್ಲಿ ಗುರುತಿಸ್ತಾರೆ ಅನ್ನೋ ಹಾಗೆ ಇದು ಅದೃಷ್ಟದ ಪಾತ್ರವನ್ನ ತೋರಿಸುತ್ತೆ.
ಹೌದು, ನಿಮ್ಮ ಶ್ರಮಕ್ಕೆ ತಕ್ಕ ಮನ್ನಣೆ ಸಿಗುತ್ತೆ. ಅಧಿಕಾರದ ಸ್ಥಾನಕ್ಕೆ ಏರುವ ಯೋಗವೂ ಇದೆ. ನಾಯಕತ್ವದ ಗುಣಗಳು ಸಹಜವಾಗಿ ಹೊರಹೊಮ್ಮುತ್ತವೆ.
ಹ್ಮ್
ಆದ್ರೆ ಇದು ಆ ಅಧಿಕಾರಯುತ ನಾಯಕತ್ವ ಅಲ್ಲ, ಬದಲಿಗೆ ಜ್ಞಾನ ಮತ್ತು ವಿವೇಕದಿಂದ ಕೂಡಿದ ಎಲ್ಲರನ್ನೂ ಜೊತೆಗೆ ಕೊಂಡೊಯ್ಯುವ ನಾಯಕತ್ವ ಆಗಿರುತ್ತೆ.
ಸರಿ.
ಮೂಲಗಳಲ್ಲಿ ಮಹಿಳೆಯರ ಬಗ್ಗೆ ಪ್ರತ್ಯೇಕವಾಗಿ ಉಲ್ಲೇಖಿಸಲಾಗಿದೆ. ಅದು ಬಹಳ ಮುಖ್ಯವಾದ ಅಂಶ.
ಹೌದು, ಅದರ ಬಗ್ಗೆ ತಿಳಿಸಿ. ಮಹಿಳೆಯರಿಗೆ ಇದರ ಪರಿಣಾಮ ಹೇಗಿರುತ್ತೆ?
ಮಹಿಳೆಯರಿಗೆ ಈ ಯೋಗ ವಿಶೇಷ ಫಲಗಳನ್ನ ನೀಡುತ್ತೆ. ಸಮಾಜದಲ್ಲಿ ಅವರ ಗೌರವ, ಪ್ರತಿಷ್ಠೆ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ಕೆಲಸ ಮತ್ತು ಕುಟುಂಬವನ್ನ ಸಮತೋಲನಗೊಳಿಸಲು ಅವರಿಗೆ ಒಂದು ವಿಶೇಷವಾದ ಶಕ್ತಿ, ಒಂದು ಸ್ಪಷ್ಟತೆ ಸಿಗುತ್ತೆ.
ಓಹೋ.
ಚಂದ್ರ ಮನಸ್ಸನ್ನ ಪ್ರತಿನಿಧಿಸಿದ್ರೆ ಗುರು ವಿವೇಕವನ್ನ ಪ್ರತಿನಿಧಿಸುತ್ತಾನೆ. ಇವೆರಡರ ಸಂಯೋಗದಿಂದ ಭಾವನೆಗಳಿಗೆ ಒಳಗಾಗದೆ ಸರಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಳೋ ಸಾಮರ್ಥ್ಯ ಹೆಚ್ಚಾಗುತ್ತೆ.
ಹಾಗಾಗಿ ಎರಡೂನೂ ಚೆನ್ನಾಗಿ ನಿಭಾಯಿಸ್ಬೋದು.
ಹೌದು, ಈ ಎರಡು ಜವಾಬ್ದಾರಿಗಳನ್ನ ಅವರು ಅತ್ಯಂತ ಸಮರ್ಥವಾಗಿ ನಿಭಾಯಿಸಲು ಸಾಧ್ಯವಾಗುತ್ತೆ.
ಈಗ ಸ್ವಂತ ಉದ್ಯಮ ಅಥವಾ ವ್ಯಾಪಾರ ಮಾಡೋರ್ ಬಗ್ಗೆ ಮಾತಾಡೋಣ.
ಹ್ಮ್
ಅವರಿಗೆ ಯಾವ ಕ್ಷೇತ್ರಗಳಲ್ಲಿ ಯಶಸ್ಸು ಸಿಗಬಹುದು?
ವ್ಯಾಪಾರದಲ್ಲೂ ಇದು ಯಶಸ್ಸಿನ ಸಮಯ. ಮುಖ್ಯವಾಗಿ ಆಹಾರ, ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಅಂದ್ರೆ ಡೈರಿ, ರಿಯಲ್ ಎಸ್ಟೇಟ್, ಜ್ಯೋತಿಷ್ಯ, ಬೋಧನೆ ಅಥವಾ ಕೌನ್ಸಿಲಿಂಗ್ನಂತಹ ವ್ಯಾಪಾರಗಳಲ್ಲಿ ದೊಡ್ಡ ಯಶಸ್ಸು ಸಿಗುವ ಸಾಧ್ಯತೆಗಳಿವೆ.
ಈ ಎಲ್ಲಾ ಕ್ಷೇತ್ರಗಳಲ್ಲಿ ಒಂದು ಸಾಮಾನ್ಯ ಅಂಶ ಇದೆ ಅಂತ ನಂಗನ್ಸುತ್ತೆ. ಇವುಗಳಿಗೆ ಜನರೊಂದಿಗೆ ಒಂದು ಭಾವನಾತ್ಮಕ, ಒಂದು ವಿಶ್ವಾಸದ ಸಂಪರ್ಕ ಬೇಕು.
ಹೌದು.
ಆಹಾರವಾಗಲಿ, ಮನೆ ಆಗಲಿ, ಜ್ಯೋತಿಷ್ಯವಾಗಲಿ, ಇವೆಲ್ಲವೂ ನಂಬಿಕೆಯ ಮೇಲೆ ನಿಂತಿವೆ ಅಲ್ವಾ? ಈ ಯೋಗ ಆ ಸಂಪರ್ಕವನ್ನ ಬಲಪಡಿಸ್ತಾ?
ಅತ್ಯುತ್ತಮವಾದ ಪ್ರಶ್ನೆ. ನೀವು ಸರಿಯಾದ ಅಂಶವನ್ನು ಗುರುತಿಸಿದ್ದೀರಿ. ಇದರ ಹಿಂದಿನ ಕಾರಣವೇ ಅದು. ಈ ಸಮಯದಲ್ಲಿ ಕರ್ಕಾಟಕ ರಾಶಿಯವರ ಮಾತಿನಲ್ಲಿ ಒಂದು ವಿಶೇಷವಾದ ಶಕ್ತಿ, ಸತ್ಯತೆ ಮತ್ತೆ ಆರ್ದ್ರತೆ ಇರುತ್ತೆ.
ಹ್ಮ್
ಅವರು ಮಾತಾಡೋದನ್ನ ಜನ ನಂಬ್ತಾರೆ. ಅವರ ಆ ಭಾವನಾತ್ಮಕ ಸಂಪರ್ಕವೇ ಅವರ ವ್ಯಾಪಾರದ ಬೆಳವಣಿಗೆಗೆ ದೊಡ್ಡ ಕಾರಣವಾಡುತ್ತೆ.
ಓ, ಸರಿ ಸರಿ.
ಗ್ರಾಹಕರೊಂದಿಗೆ ಕೇವಲ ವ್ಯಾಪಾರದ ಸಂಬಂಧ ಅಲ್ಲ, ಒಂದು ವಿಶ್ವಾಸದ ಸಂಬಂಧವನ್ನು ಬೆಳೆಸ್ಕೊಳ್ಳೋಕೆ ಇದು ಸರಿಯಾದ ಸಮಯ.
ಹ್ಮ್ ಭೌತಿಕ ಲಾಭಗಳ ಆಚೆಗೆ, ಅಂದ್ರೆ ಹಣ, ಉದ್ಯೋಗದ ಆಚೆಗೆ ಮಾನಸಿಕ ಮತ್ತು ಆಧ್ಯಾತ್ಮಿಕವಾಗಿ ಯಾವ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು? ಯಾಕಂದ್ರೆ ಗುರು ಜ್ಞಾನ ಮತ್ತು ಆಧ್ಯಾತ್ಮದ ಕಾರಕನಲ್ವೇ?
ಖಂಡಿತವಾಗಿಯೂ. ನನ್ನ ಪ್ರಕಾರ ಇದು ಈ ಯೋಗದ ಅತ್ಯಂತ ಸುಂದರವಾದ ಮತ್ತು ಮೌಲ್ಯಯುತವಾದ ಭಾಗ.
ಹ್ಮ್
ದೀರ್ಘಕಾಲದಿಂದ ಮನಸ್ಸನ್ನ ಕಾಡ್ತಿದ್ದ ಗೊಂದಲ, ಆತಂಕ, ಖಿನ್ನತೆ ಅಂತ ಭಾವನೆಗಳು ದೂರವಾಗಿ ಮನಸ್ಸಿಗೆ ಒಂದ್ ರೀತಿಯ ಅನಿರ್ವಚನೀಯ ಶಾಂತಿ ಸಿಗುತ್ತೆ.
ಹೌದಾ?
ಹೌದು, ಹಳೆಯ ನೋವುಗಳು, ಕೆಟ್ಟ ನೆನಪುಗಳಿಂದ ಮುಕ್ತಿ ಸಿಗುತ್ತೆ. ಮನಸ್ಸು ಕನ್ನಡಿಯ ಹಾಗೆ ತಿಳಿಯಾಗುತ್ತೆ.
ಅಂದ್ರೆ ಹೊರಗಿನ ಪ್ರಪಂಚದಲ್ಲಿ ಯಶಸ್ಸು ಸಿಗೋ ಮೊದಲೇ ಒಳಗಿನ ಪ್ರಪಂಚದಲ್ಲಿ ಶಾಂತಿ ಸಿಗುತ್ತೆ. ಬಹುಶಃ ಆ ಶಾಂತಿಯೇ ಹೊರಗಿನ ಯಶಸ್ಸಿಗೆ ಬುನಾದಿಯಾಗಿರಬಹುದು.
ನಿಖರವಾಗಿ. ದೇವರ ಕಡೆಗೆ ಭಕ್ತಿ, ಶ್ರದ್ಧೆ ಸಹಜವಾಗಿಯೇ ಹೆಚ್ಚಾಗುತ್ತೆ ಮತ್ತು ತಾಯಿಯ ಆಶೀರ್ವಾದ ಈ ಸಮಯದಲ್ಲಿ ವಿಶೇಷವಾಗಿ ಫಲ ನೀಡುತ್ತೆ.
ಆ
ತಾಯಿಯೊಂದಿಗೆ ಸಂಬಂಧ ಚೆನ್ನಾಗಿದ್ರೆ ಈ ಯೋಗದ ಫಲಗಳು ದ್ವಿಗುಣಗೊಳ್ಳುತ್ತವೆ. ಚಂದ್ರ ತಾಯಿಯ ಕಾರಕ, ಗುರು ಆಶೀರ್ವಾದದ ಕಾರಕ. ಹಾಗಾಗಿ ತಾಯಿಯ ಆಶೀರ್ವಾದವೇ ಗುರುವಿನ ಆಶೀರ್ವಾದವಾಗಿ ಪರಿವರ್ತನೆಯಾಗುತ್ತೆ.
ಆಧ್ಯಾತ್ಮಿಕ ಪ್ರಯಾಣದ ಬಗ್ಗೆ ಏನಾದರೂ ಸೂಚನೆಗಳಿವೆಯಾ? ಅಂದ್ರೆ ತೀರ್ಥಯಾತ್ರೆಗಳ ಥರ?
ಹೌದು, ಮೂಲಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅನೇಕ ಕರ್ಕಾಟಕ ರಾಶಿಯವರು ತೀರ್ಥಯಾತ್ರೆ ಅಥವಾ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡೋ ಸಾಧ್ಯತೆಗಳಿವೆ.
ಹ್ಮ್
ಇದು ಅವರ ಆಧ್ಯಾತ್ಮಿಕ ಬೆಳವಣಿಗೆಗೆ ಮತ್ತಷ್ಟು ಪೂರಕವಾಗಲಿದೆ. ಈ ಪ್ರಯಾಣಗಳು ಕೇವಲ ಭೌತಿಕವಾಗಿರೋದಿಲ್ಲ, ಬದಲಿಗೆ ಆಂತರಿಕ ಪರಿವರ್ತನೆಗೆ, ಜೀವನದ ಬಗ್ಗೆ ಒಂದು ಹೊಸ ದೃಷ್ಟಿಕೋನವನ್ನ ಕಂಡುಕೊಳ್ಳೋಕೆ ಕಾರಣವಾಗ್ತವೆ.
ಈ ಯೋಗದ ಸಕಾರಾತ್ಮಕ ಫಲಗಳನ್ನ ಇನ್ನಷ್ಟು ಹೆಚ್ಚಿಸಲು ಮೂಲದಲ್ಲಿ ಯಾವುದಾದರೂ ನಿರ್ದಿಷ್ಟ ಪೂಜೆ ಅಥವಾ ಮಂತ್ರಗಳನ್ನ ಸೂಚಿಸಲಾಗಿದೆಯಾ? ಕೆಲವರು ಇಂಥ ಮಾರ್ಗದರ್ಶನವನ್ನ ಬಯಸುತ್ತಾರೆ.
ಹೌದು, ಖಂಡಿತ. ಈ ಯೋಗದ ಸಂಪೂರ್ಣ ಲಾಭ ಪಡೆಯೋಕೆ ಕೆಲವು ದೈವಿಕ ಶಕ್ತಿಗಳ ಆರಾಧನೆಯನ್ನ ಸೂಚಿಸಲಾಗಿದೆ. ಮುಖ್ಯವಾಗಿ ಶಿವಪರಮೇಶ್ವರ.
ಚಂದ್ರನನ್ನು ಶಿರಸದಲ್ಲಿ ಧರಿಸಿದವನು.
ಹೌದು, ಪಾರ್ವತೀದೇವಿ ಅಂದ್ರೆ ಜಗನ್ಮಾತೆ, ಶ್ರೀ ದತ್ತಾತ್ರೇಯ ಅವರು ಗುರುಸ್ವರೂಪಿ ಮತ್ತು ಚಂದ್ರದೇವರ ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ.
ಸರಿ.
ಇನ್ನು ಮಂತ್ರಗಳ ವಿಷಯಕ್ಕೆ ಬಂದ್ರೆ ಎರಡು ಪ್ರಮುಖ ಮಂತ್ರಗಳನ್ನ ಜಪಿಸ್ಬೋದು.
ಅವು ಯಾವುವು ಮತ್ತು ಅದನ್ನ ಹೇಗೆ ಪಠಿಸಬೇಕು?
ಮೊದಲನೆಯದು ಚಂದ್ರನಿಗೆ ಸಂಬಂಧಿಸಿದ್ದು. ಸೋಮವಾರದಂದು ಓಂ ಸೋಂ ಸೋಮಾಯ ನಮಃ ಅನ್ನೋ ಚಂದ್ರಮಂತ್ರವನ್ನ ನೂರ ಎಂಟು ಬಾರಿ ಜಪಿಸಬೇಕು.
ಹ್ಮ್.
ಓಂ ಸೋಂ ಸೋಮಾಯ ನಮಃ.
ಹೌದು. ಎರಡನೆಯದು ಗುರುವಿಗೆ ಸಂಬಂಧಿಸಿದ್ದು. ಗುರುವಾರದಂದು ಓಂ ಗ್ರಾಂಗ್ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಅನ್ನೋ ಗುರುಮಂತ್ರವನ್ನ ನೂರ ಎಂಟು ಬಾರಿ ಜಪಿಸೋದು ಉತ್ತಮ.
ಸರಿ.
ಮನೆಯಲ್ಲಿ ದೀಪ ಹಚ್ಚಿ, ಸಾಧ್ಯವಾದ್ರೆ ಬಿಳಿ ಅಥವಾ ಹಳದಿ ಬಣ್ಣದ ವಸ್ತ್ರ ಧರಿಸಿ ಶ್ರದ್ಧೆಯಿಂದ ಜಪಿಸಿದ್ರೆ ಮನಸ್ಸಿಗೆ ಶಾಂತಿ ಮತ್ತೆ ಏಕಾಗ್ರತೆ ಸಿಗುತ್ತೆ.
ಎಲ್ಲರಿಗೂ ಮಂತ್ರಪಠಣ ಅಥವಾ ಸಂಕೀರ್ಣವಾದ ಪೂಜೆಗಳನ್ನು ಮಾಡೋಕೆ ಸಮಯ ಅಥವಾ ಜ್ಞಾನ ಇರೋದಿಲ್ಲ. ಅವರಿಗಾಗಿ ಸರಳವಾದ ಆದರೆ ಅಷ್ಟೇ ಪರಿಣಾಮಕಾರಿಯಾದ ಏನಾದರೂ ಪರಿಹಾರಗಳಿವೆಯಾ?
ಖಂಡಿತ. ಈ ಪೂಜೆಗಳನ್ನ ಒಂದು ಕರ್ತವ್ಯದ ಹಾಗೆ ನೋಡ್ಬಾರ್ದು. ಇದನ್ನ ನಿಮ್ಮ ಮನೆಯನ್ನ ಸ್ವಚ್ಛಗೊಳಿಸಿ, ದೀಪ ಹಚ್ಚಿ, ಒಬ್ಬ ವಿಶೇಷ ಅತಿಥಿಯನ್ನ, ಅಂದ್ರೆ ಗುರು ಮತ್ತು ಚಂದ್ರರನ್ನ ಸ್ವಾಗತಿಸಿದ ಹಾಗೆ ಭಾವಿಸಿ.
ಮನಸ್ಸಿನ ಸಿದ್ಧತೆ ಮುಖ್ಯ.
ಹೌದು. ಅತ್ಯಂತ ಸರಳವಾದ ಪೂಜಾ ವಿಧಾನಗಳಿವೆ. ಸೋಮವಾರದಂದು ಶಿವನಿಗೆ ಹಾಲಿನ ಅಭಿಷೇಕ ಮಾಡೋದು ಅಥವಾ ಕನಿಷ್ಠ ಒಂದು ಲೋಟ ಹಾಲು ಮತ್ತು ಬಿಳಿ ಹೂವುಗಳನ್ನ ಅರ್ಪಿಸೋದು. ಬಡವರಿಗೆ ಅಕ್ಕಿಯನ್ನ ದಾನ ಮಾಡೋದು ಬಹಳ ಶ್ರೇಷ್ಠ.
ಹಾಗೆ ಗುರುವಾರಕ್ಕೆ.
ಅದೇ ರೀತಿ ಗುರುವಾರದಂದು ದೇವರಿಗೆ ಹಳದಿ ಹೂವುಗಳನ್ನ ಅರ್ಪಿಸ್ಬೋದು, ಕಡ್ಲೆಬೇಳೆ ಅಥವಾ ಬೆಲ್ಲವನ್ನ ದಾನ ಮಾಡಬಹುದು. ಸಾಧ್ಯವಾದ್ರೆ ಗೋಸೇವೆ ಮಾಡೋದು.
ಅಂದ್ರೆ ಹಸುವಿಗೆ ಆಹಾರ ನೀಡೋದು.
ಹೌದು, ಅದು ಗುರುಗ್ರಹದ ಅನುಗ್ರಹವನ್ನ ಪಡೆಯೋಕೆ ಅತ್ಯುತ್ತಮ ಮಾರ್ಗ. ಈ ಸಣ್ಣ ಸೇವೆಗಳು ಕೂಡ ದೊಡ್ಡ ಫಲವನ್ನು ನೀಡುತ್ತವೆ. ಯಾಕಂದ್ರೆ ಇಲ್ಲಿ ಮುಖ್ಯವಾಗಿರೋದು ನಮ್ಮ ಭಾವ ಮತ್ತು ಶ್ರದ್ಧೆ.
ಯಾವುದೇ ಶಕ್ತಿಯ ಯೋಗ ಜೊತೆಗೆ ಕೆಲವು ಜವಾಬ್ದಾರಿಗಳು ಬರ್ತಾವೆ ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಯಾವ ವಿಷಯಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು? ಯಾವುದಾದ್ರೂ ನಕಾರಾತ್ಮಕ ಅಂಶಗಳಿವೆಯಾ?
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದು ನಕಾರಾತ್ಮಕ ಅಂಶಗಳಿಗಿಂತ ಹೆಚ್ಚಾಗಿ ಆ ಶಕ್ತಿಯನ್ನ ಸರಿಯಾಗಿ ಬಳಸ್ಕೊಳ್ಳೋಕೆ ಅನುಸರಿಸಬೇಕಾದ ನಿಯಮಗಳು.
ಸರಿ.
ಈ ಯೋಗದ ಸಂಪೂರ್ಣ ಫಲ ಸಿಗ್ಬೇಕಂದ್ರೆ ಕೆಲವು ವಿಷಯಗಳಲ್ಲಿ ಜಾಗರೂಕರಾಗಿರ್ಬೇಕು. ಮೂಲಗಳ ಪ್ರಕಾರ ಮೂರು ಪ್ರಮುಖ ಎಚ್ಚರಿಕೆಗಳಿವೆ. ಮೊದಲನೇದಾಗಿ, ಅತಿಯಾದ ಭಾವನೆಗಳಿಗೆ ಒಳಗಾಗಬಾರದು.
ಕರ್ಕಾಟಕ ರಾಶಿಯು ಮೂಲತಃ ಭಾವನಾತ್ಮಕ ರಾಶಿ. ಈ ಸಮಯದಲ್ಲಿ ಭಾವನೆಗಳ ಅಲೆ ಇನ್ನಷ್ಟು ಹೆಚ್ಚಾಗಿರ್ಬೋದೇ?
ಹೌದು, ಚಂದ್ರನ ಪ್ರಭಾವದಿಂದ ಭಾವನೆಗಳು ಹೆಚ್ಚಾಗಬಹುದು. ಆದ್ರೆ ಗುರು ವಿವೇಕದ ಸಂಕೇತ. ಹಾಗಾಗಿ ಭಾವನೆಗಳಿಗೆ ತಲೆಕೊಡದೆ ವಿವೇಕದಿಂದ ಆಲೋಚಿಸಿ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು.
ಹ್ಮ್
ಸಂತೋಷದಲ್ಲಿ ಹಿಗ್ಗೋದು, ದುಃಖದಲ್ಲಿ ಕುಗ್ಗೋದು ಮಾಡಬಾರ್ದು. ಸಮಚಿತ್ತವನ್ನ ಕಾಪಾಡಿಕೊಳ್ಬೇಕು.
ಹ್ಮ್
ಇನ್ನು ಎರಡನೇ ಮತ್ತೆ ಮೂರನೇ ಎಚ್ಚರಿಕೆ ಏನು?
ಎರಡನೆಯದು, ಹಳೆಯ ನೋವಿನ ವಿಷಯಗಳನ್ನ ಮತ್ತೆ ಮತ್ತೆ ಕೆದಕಬಾರದು. ಗತಕಾಲವನ್ನ ಅಲ್ಲೇ ಬಿಟ್ಟು ವರ್ತಮಾನದ ಮೇಲೆ ಗಮನ ಹರಿಸಬೇಕು. ಹಳೆ ಕಸವನ್ನೆಲ್ಲ ಮನಸ್ಸಿಂದ ತೆಗೆದು ಹಾಕಬೇಕು ಅಂತ.
ಎಕ್ಸಾಕ್ಟ್ಲಿ. ಗುರು ಭವಿಷ್ಯದ ಕಾರಕ.
ಹಿಂದಿನದನ್ನ ಕೆದಕ್ತಾ ಹೋದ್ರೆ ಈ ಯೋಗ ನೀಡೋ ಸಕಾರಾತ್ಮಕ ಶಕ್ತಿಯನ್ನ, ಭವಿಷ್ಯದ ಅವಕಾಶಗಳನ್ನ ಕಳ್ಕೋಬೇಕಾಗತ್ತೆ.
ಹ್ಮ್
ಮತ್ತು ಮೂರನೆಯ ಹಾಗೂ ಅತ್ಯಂತ ಪ್ರಮುಖವಾದ ಎಚ್ಚರಿಕೆಯಂದ್ರೆ, ತಾಯಿಗೆ ಯಾವುದೇ ಕಾರಣಕ್ಕೂ ಅವಮಾನ ಮಾಡಬಾರ್ದು ಅಥವಾ ಅವರ ಮನಸ್ಸಿಗೆ ನೋವುಂಟು ಮಾಡಬಾರ್ದು.
ಅಂದ್ರೆ ಈ ಯೋಗದ ಆಶೀರ್ವಾದದ ಮೂಲವೇ ಚಂದ್ರ, ಅಂದ್ರೆ ತಾಯಿ. ಆ ಮೂಲವನ್ನೇ ನಾವು ಗೌರವಿಸ್ತಿದ್ರೆ ಫಲ ಹೇಗೆ ಸಿಗತ್ತೆ?
ನಿಖರವಾಗಿ. ಚಂದ್ರನು ತಾಯಿಯ ಕಾರಕನಾಗಿರೋದ್ರಿಂದ ತಾಯಿಯ ಆಶೀರ್ವಾದ ಈ ಯೋಗದ ಯಶಸ್ಸಿಗೆ ಅತ್ಯಗತ್ಯ. ಇದು ಕೇವಲ ಸ್ವಂತ ತಾಯಿ ಅಲ್ಲ, ತಾಯಿಯ ಸ್ಥಾನದಲ್ಲಿರೋ ಪ್ರತಿಯೊಬ್ಬ ಮಹಿಳೆಯನ್ನು ಗೌರವಿಸೋದನ್ನ ಸೂಚಿಸುತ್ತೆ.
ಓಹ್.
ಈ ನಿಯಮಗಳನ್ನ ಪಾಲಿಸ್ತಿದ್ರೆ ಯೋಗ ಇದ್ರೂ ಅದರ ಸಂಪೂರ್ಣ ಫಲ ಸಿಗೋದಿಲ್ಲ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಕರ್ಕಾಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಈ ಅವಧಿಯನ್ನ ಹೇಗ್ ನೋಡ್ಬೇಕು? ಅವರ ಮನಸ್ಥಿತಿ ಹೇಗಿರಬೇಕು?
ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಇದು ದೇವರ ನೇರ ಅನುಗ್ರಹದ ಕಾಲ. ಗುರು ಉಚ್ಚನಾಗಿ ರಾಶ್ಯಾಧಿಪತಿ ಚಂದ್ರ ಸ್ವರಾಶಿಯಲ್ಲಿರೋದು ಒಂದು ದೈವಿಕ ಸಂಯೋಜನೆ.
ಹ್ಮ್
ಇದನ್ನ ಕೇವಲ ಒಂದು ಜ್ಯೋತಿಷ್ಯ ಘಟನೆಯಾಗಿ ನೋಡದೆ, ಜೀವನವನ್ನ ಉತ್ತಮಪಡಿಸ್ಕೊಳ್ಳೋಕೆ ಸಿಕ್ಕ ಒಂದು ಅದ್ಭುತ ಅವಕಾಶ ಅಂತ ಭಾವಿಸ್ಬೇಕು.
ಸರಿ.
ಈ ಸಮಯವನ್ನ ಭಕ್ತಿ, ಶಾಂತಿ ಮತ್ತೆ ಸತ್ಯದ ಮಾರ್ಗದಲ್ಲಿ ಬಳಸ್ಕೊಂಡ್ರೆ ಜೀವನದಲ್ಲಿ ಸ್ಥಿರತೆ, ಗೌರವ ಮತ್ತು ಸುಖವನ್ನ ಖಚಿತವಾಗಿ ಪಡಿಬೋದು. ಇದು ತಮ್ಮನ್ನು ತಾವು ಪುನರ್ರೂಪಿಸ್ಕೊಳ್ಳೋ, ಜೀವನಕ್ಕೆ ಹೊಸ ಬುನಾದಿ ಹಾಕುವ ಸಮಯ.
ಈ ಎಲ್ಲಾ ಮೂಲಗಳನ್ನ ಪರಿಶೀಲಿಸಿದಾಗ ಗುರು ಮತ್ತು ಕುಟುಂಬದ ಆಶೀರ್ವಾದದ ನಡುವೆ ಒಂದು ಬಲವಾದ ಅವಿಭಾಜ್ಯ ಸಂಬಂಧವನ್ನ ಇದು ತೋರಿಸುತ್ತೆ. ಹಾಗಾದ್ರೆ ಯೋಚನೆ ಮಾಡಬೇಕಾದ ವಿಷಯ ಏನಂದ್ರೆ, ಈ ಅವಧಿಯಲ್ಲಿ ಕೇವಲ ಆರ್ಥಿಕ ಲಾಭಗಳ ಮೇಲೆ ಗಮನ ಹರಿಸೋ ಬದಲು ಕುಟುಂಬದೊಂದಿಗಿನ ಬಾಂಧವ್ಯವನ್ನ ಬಲಪಡಿಸಿಕೊಳ್ಳೋದು, ಹಿರಿಯರ ಆಶೀರ್ವಾದ ಪಡೆಯೋದು ವೈಯಕ್ತಿಕ ಬೆಳವಣಿಗೆಗೆ ಮತ್ತು ಅನಿರೀಕ್ಷಿತ ಯಶಸ್ಸಿಗೆ ಹೇಗೆಲ್ಲ ದಾರಿ ಮಾಡಿಕೊಡ್ಬೋದು. ಬಹುಶಃ ನಿಜವಾದ ಸಂಪತ್ತು ಹೊರಗಡಿನ ಪ್ರಪಂಚದಲ್ಲಿರೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯೊಳಗಿನ ಸಂಬಂಧಗಳಲ್ಲೇ ಅಡಗಿರಬಹುದು ಅಲ್ವಾ? ಆ ಆಂತರಿಕ ಸಂಪತ್ತನ್ನ ಗಳಿಸಿದ್ರೆ ಹೊರಗಿನ ಸಂಪತ್ತು ತಾನಾಗೇ ಹಿಂಬಾಲಿಸಬಹುದು.